ದೀಪೋ ನಮೋಸ್ತುತೆ. ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಮನಸಾ ವಿಷ್ಣು ಸಂಪ್ರಾರ್ಥನಾ ಸಮರ್ಪಯಾಮಿ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಸದ್ಗುರುಚರಣಾರವಿಂದಾಭ್ಯಾ ನಮಃ. ಶ್ರೀ ವಿಶ್ವಕರ್ಮದೇವತಾಭ್ಯೋ ನಮಃ. ಮನಸಾ ವಿಪ್ರಸಂಪ್ರಾರ್ಥನಾ ಸಮರ್ಪಯಾಮಿ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಓಂ ನಮಃ ಸದಸೇ ನಮಃ ಸದಸಸ್ಪತಯೇ ನಮಃ ಸಖೀನಾಂ ಪುರೋಗಾಣಾಂ ಚಕ್ಷುಷೇ ನಮೋ ದಿವೇ ನಮಃ ಪೃಥಿವ್ಯೈ ಸಪ್ರದಸ್ಸ ಭಾಮೇ ಗೋಪಾಯ ये च सभ्यः ಸದಾತಾಮಿಂದ್ರಿಯಾವತಗುರುಃ ಸಬ್ರಹ್ಮಾಯುರ್ಪಾತಸಾಂ ಸರ್ವೇಭ್ಯೋ ಆಚಾರ್ಯೇಭ್ಯೋ ನಮಃ. ವಂದೇ ಶ್ರೀ ವಿಶ್ವಕರ್ಮಾಣಂ ವಾಚಿತಾರ್ಥಪ್ರದಾಯಕಂ ಯಸ್ಯ ಸ್ಮರಣಮಾತ್ರೇಣ ವಿದ್ಯಾ ದೂರಾ ಭವಂತಿ. ಅಪಸರ್ಪಂತು ते ಭೂತಾ ये ಭೂತಾ ಭೂಮಿ ಸಂಸ್ಥಿತಾ. ಇತಿ ದೀಪಂ ಪ್ರಜ್ವಾಲ್ಯ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿಪರಾಯಣಂ ದೀಪೇನ ಹರತೆ ಪಾಪಂ ಸಂಧ್ಯಾ ದೀಪೋ ನಮೋಸ್ತುತೆ. ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಮನಸಾ ವಿಷ್ಣು ಸಂಪ್ರಾರ್ಥನಾ ಸಮರ್ಪಯ. ಶ್ರೀಮತೋ ಶ್ರೀ ಕ್ರೋಧಿ ನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಭಾದ್ರಪದ ಮಾಸೆ ಶುಕ್ಲಪಕ್ಷೆ ಚತುರ್ದಶಮ್ಯ ವಾಸರಃ ವಾಸರಸ್ತ ಭೌಮ್ಯವಾಸರಯುಕ್ತಾಯಾಂ ಶುಭವಾರ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ಸಕಲ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥೌ ಅಸ್ಯ ದೇವದೇವೋತ್ತಮಸ್ಯ ದೇವತಾಸ್ಥಾನಭೂಮಸ್ಯ ಶ್ರೀ ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಸ್ಯ ಶ್ರೀ ವಿಶ್ವಕರ್ಮ ದೇವತಾ ಬುದ್ಧಿಚ್ಚ ಶ್ರೀ ವಿರಾಟ್ ವಿಶ್ವಕರ್ಮ ದೇವತಾ ಪ್ರೀತ್ಯರ್ಥಂ ಅಸ್ಯ ಸಕಲ ಜನಾನಾಂ ಸಕಲ ಭಕ್ತ ಜನಾನಾಂ ಸಾನಗಾಂ ಸನಾತನಾಂ ಅಭೋನಸಾಂ ಪ್ರತ್ತಸ ಸುವ್ರತ ಗೋತ್ರಾಣಾಂ ಸಕಲ ಜನಾನಾಂ ಸಕಲ ಕುಟುಂಬ ಜನಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯು ಐಶ್ವರ್ಯಾದಿ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ್ಯ ಮೋಕ್ಷಾಖ್ಯ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ವಿಶ್ವಕರ್ಮ ದೇವತಾ ಷೋಡಶ ಉಪಚಾರ ಆನ ಸ್ವಸ್ತಿ ಅಮೃತಂ ವೈ ಪ್ರಾಣದಾಮಾಪಃ ಪ್ರಾಣಾನಿರೇತಾಸ್ತನೋಪಹೇತ ಸ್ವಾಮಿನ್ ಸರ್ವಜಗನ್ನಾಥ ಯಾವತ್ ಪೂಜಾವಸಾನಕಂ ತಾವತ್ ನಿಧಿ ಭಾವೀನಾಂ ಶ್ರೀ ವಿರಾಟ್ ದೇವತಾಭ್ಯೋ ನಮಃ. ಬಿಂಬೇ ಸನ್ನಿಧಿಂ ಕುರು. ಆವಾಹಿತೋ ಭವ. ಸಮರ್ಪಯಾಮಿ. ಆವಾಹಯಾಮಿ. ಸುವರ್ಣಕಚ್ಚರತ್ನ ಸಿಂಹಾಸನ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೇ ಶುದ್ಧ ನಮಃ. ಸ್ನಾನ ಸಮರ್ಪಯಾಮಿ. ಅಭಿವಸ್ತ್ರಾ ಸುಪಸನಾಚ ತೀರಸ್ಸುದಕ ಪೂಯಮಾನಃ ಭವತಿ. ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಅಗ್ನಿರ್ವಾ ಅಪಾಂ ಆಯತನಂ ಆಯತನವಾನ್ ಭವತಿ. ಯೋ ಅಗ್ನೇರಾಯತನಂ ವೇದ ಆಯತನವಾನ್ ಭವತಿ. ಆಪೋ ವೈ ಅಗ್ನೇರಾಯತನಂ ಆಯತನವಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಪರ್ಜನ್ಯೋ ವಾ ಅಪಾಂ ಆಯತನಂ ಆಯತನವಾನ್ ಭವತಿ. ಯಃ ಪರ್ಜನ್ಯಸ್ಯಾಯತನಂ ವೇದ ಆಯತನವಾನ್ ಭವತಿ. ಆಪೋ ವೈ ಪರ್ಜನ್ಯಸ್ಯಾಯತನಂ ಆಯತನವಾನ್ ಭವತಿ.
ಮಾಡಿ ಈ ಒಂದು ಜಯಂತಿ ಕಾರ್ಯಕ್ರಮವನ್ನ ದೇಶ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆ ಅವರಿಗೆ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅವೆಲ್ಲ ನಮ್ಮ ಜನಾಂಗಕ್ಕೆ ಒದಗಿಸ್ಕೊಡ್ಬೇಕು ಸರ್ಕಾರದಿಂದ ಅಂತ ಹೇಳ್ಕೊಂಡು ಅವರು ಜಯಂತಿ ಕಾರ್ಯಕ್ರಮಗಳೆಲ್ಲ, ನಾಡು ಹಬ್ಬಗಳೆಲ್ಲ ಮತ್ತು ನಮ್ಮ ವಿಶ್ವಕರ್ಮ ಮಂಡಳಿನೂ ಕೂಡ ಸ್ಥಾಪನೆ ಮಾಡಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ನಮ್ಮ ಕೆ.ಪಿ. ನಂಜುಂಡಿ ಅವರು. ಅವರನ್ನ ಈ ಒಂದು ಸಂದರ್ಭದಲ್ಲಿ ನಾವು ನೆನೀಬೇಕಾಗಿರ್ತಕ್ಕಂಥ ಸಂದರ್ಭ ನಮ್ದು ಈ ಒಂದು ವಿಶ್ವಕರ್ಮ ಜಯಂತಿ ಹಬ್ಬ. ವಿಶ್ವ ದೇವರು ಅಂದ್ರೆ ಇಡೀ ಪ್ರಪಂಚವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ದೇವರು. ಪ್ರತಿಯೊಂದು ಮಾನವನಿಗೆ ಅಂಗಾಂಗಗಳಾಗ್ಬೋದು, ಪ್ರತಿಯೊಂದು ಪ್ರಕೃತಿ ಆಗ್ಬೋದು, ಪ್ರತಿಯೊಂದು ದೇವಸ್ಥಾನಗಳಾಗ್ಬೋದು, ಆ ಕಲೆಯಲ್ಲಿ ಮತ್ತರಾಗಿ ಕಾರ್ಯಕ್ರಮ ಇದು ಸೃಷ್ಟಿ ಮಾಡಿ ಅಭಿವೃದ್ಧಿ ಅಂತ ಮಾಡ್ಕೊಂಡ್ ಬಂದಿರತಕ್ಕಂಥ ಗುರುಗಳು ಅಂದ್ರೆ ವಿಶ್ವಕರ್ಮ ಗುರುಗಳು. ಆ ವಂಶದಲ್ಲಿ ನಾವು ಹುಟ್ಟಿದೀವಿ. ಆ ವಂಶದಲ್ಲಿ ಹುಟ್ಟಿ ಅದನ್ನ ನಾವು ಹಂಗೆ ಪರಂಪರೆಯಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಇಡೀ ನಮ್ಮ ದೇಶದಲ್ಲೇ ಅಭಿವೃದ್ಧಿ ಅಂತ ತರ್ತಾ ಇರ್ತಕ್ಕಂಥ ಏಕೈಕ ಪಂಗಡ ಅಂದ್ರೆ ನಮ್ಮ ವಿಶ್ವಕರ್ಮ ಜಾತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಒಂದು ಸಂದರ್ಭದಲ್ಲಿ. ಅದೇ ರೀತಿಯಾಗಿ ನಮ್ಮ ಪಂಚಕಸುಗಳನ್ನ ಯಾರು ಮರೀದಿರ ಇದುವರೆಗೂ ಕೂಡ ಅದನ್ನ ಅಭಿವೃದ್ಧಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲ ವಿಶ್ವಕರ್ಮ ಬಂಧುಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ದಂಡಾಧಿಕಾರಿಗಳು ಆಗಮಿಸಬೇಕಾಗಿತ್ತು. ಅವರು DC ಆಫೀಸಲ್ಲಿ ಮೀಟಿಂಗ್ ಇರುವ ಕಾರಣದಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಆಗಿಲ್ಲ. ಉಪತಹಸೀಲ್ದಾರ್ ಆಗಿರ್ತಕ್ಕಂಥ ಕೊಂಡಪ್ಪಣ್ಣ ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ವಿಶ್ವಕರ್ಮ ಎಲ್ಲ ಜನಾಂಗದ ಕಮಿಟಿಯ ಪರವಾಗಿ ಪುಷ್ಪಮಾಲೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮಗೂ ನಿಮಗೂ ಎಲ್ರಿಗೂ ಗುರುಗಳಾಗಿರ್ತಕ್ಕಂಥ ಚೋಲಗೊಂಡ ಕೃಷ್ಣಣ್ಣನವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ಪುಷ್ಪಮಾಲೆ ಮುಖಾಂತರ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ವಿ. ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಶಂಕರಣ್ಣ ಅವರು, ಮುಡುಗಿನವರು ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ಪುಷ್ಪಮಾಲೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಮ್ಮ ಶಿಲ್ಪಿ ಮಂಜುನಾಥ್ ಆಚಾರ್ಯವರು ಅವರ ಸಂಘಟನೆಲ್ಲ ಕರ್ಕೊಂಡ್ಬಂದು ಈ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾವು ಪುಷ್ಪಮಾಲೆ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ವಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಚಿಕ್ಕ ವಯಸ್ಸಾಗಿದ್ರು ಸಹ ಒಳ್ಳೆ ಹೆಸರನ್ನು ತಗೊಂಡು ಒಳ್ಳೆ ಒಂದು ಶ್ರೀಮಂತರಾಗಿ ಬದುಕ್ತಾ ಇರ್ತಕ್ಕಂಥ ಅರ್ಕಾ ಜ್ಯುವೆಲ್ಲರ್ಸ್ ಮಾಲೀಕರಾಗಿರ್ತಕ್ಕಂಥ ಸತೀಶ್ ಕುಮಾರ್ ಅವರು, OBC ಅಧ್ಯಕ್ಷರು, ಮುಳಬಾಗಿಲು ತಾಲೂಕು, ಅವ್ರಿಗೂ ಸಹ ನಾವು ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ವಿ. ಮತ್ತು ನಮ್ಮ ಒಂದು ಕುಲಕಸುಬಿನಲ್ಲಿ ಪುರೋಹಿತರಾಗಿ ಕೆಲಸ ಮಾಡಿ ಒಳ್ಳೆ ಕೀರ್ತಿಯನ್ನು ಗಳಿಸಿರ್ತಕ್ಕಂಥ ಮುರಳಿ ಆಚಾರ್ಯ ಅವರಿಗೆ ನಾವು ಪುಷ್ಪಮಾಲೆ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ವಿ. ನಮ್ಮ ಈ ಒಂದು ನಾಡು ಹಬ್ಬಗಳ ಆಚರಣೆ ಸಮಿತಿಯ ಅಧಿಕಾರಿಗಳಾಗಿದ್ದಾರೆ. ಅವ್ರಿಗೂ ಸಹ ನಾವು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಕುಲ ಬಾಂಧವರು, ವಿಶ್ವಕರ್ಮ ನಾಯಕರು ಮತ್ತೆ ಅಧಿಕೃತವಾದ ಸಂಘದ ಪದಾಧಿಕಾರಿಗಳು ಎಲ್ಲರೂ ಆಗಮಿಸಿದ್ದಾರೆ. ಎಲ್ಲ ಕುಲ ಬಾಂಧವರು ಕೂಡ ಈ ಒಂದು ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೀವಿ, ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಈ ಒಂದು ವಿಶ್ವಕರ್ಮ ಜಯಂತಿ ಅಂಗವಾಗಿ ನಮ್ಮ ಕೃಷ್ಣಣ್ಣ ಅವರು ಒಂದೆರಡು ಮಾತಾಡ್ಬೇಕಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮತ್ತೆ
ವಿಘ್ನೇಶ್ವರನಿ ಸನ್ನತಿನ್ వేడుకలరలన్ తొడమునే కదంతమున్ తోరుపు పచ్చయువామహస్తమున్ కొడకు కుజరూపమున కోరిన విద్యలుకెల్ల నొజభైయుండుడి ఓయి గణాధిప ఓయి పార్వతీ తనయ నీకు మ్రొక్కెద. జై భారత, జై జై భారత జనని మాత, సకల భాగ్య విధాత, పరమ పుణ్య మూర్తి నీవే, నీదు మహిమలు పగడ తరమా. జై భారత, జై జై భారత జనని మాత, సకల భాగ్య విధాత, పరమ పుణ్య మూర్తి నీవే.
ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಆದಿ ಪೂಜಾ ವಿನಾಯಕಾಯ ನಮಃ. ಕಾಳಗಾದೇವತಾಭ್ಯೋ ನಮಃ. ಇವತ್ತಿನ ದಿವಸ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವ, ಎಲ್ಲರೂ ಶುಭಾಶಯಗಳು. ಮೊದಲಿಗೆ ವಿಶ್ವಕರ್ಮರು, ಪಂಚಮುಖಿ ವಿಶ್ವಕರ್ಮ, ವಿಶ್ವಕರ್ಮ ಧರ್ಮಪತ್ನಿ ರಚನಾದೇವಿ ಅಂತ. ಅವರಿಗೆ ಸಂತಾನ ಐದು ಜನ ಮಕ್ಕಳು, ಮಯಬ್ರಹ್ಮ, ತ್ವಷ್ಟ ಬ್ರಹ್ಮ, ಶಿಲ್ಪಿ ಬ್ರಹ್ಮ, ವಿಶ್ವಬ್ರಹ್ಮ ಅಂತ. ಇವರು ಐದು ಜನನು ಐದು ಪಂಗಡದವರು, ಐದು ಕಸುಬುಗಳು, ಕುಲಕಸುಬು ಐದುಗಳು. ಅದರ ಪ್ರಕಾರವಾಗಿ ಈ ಜಗತ್ತು ನಡೀತಾ ಇದೆ. ಈ ಜಗತ್ತಿನಲ್ಲಿ ಐದು ಕಸುಬುಗಳನ್ನು ವಿಶ್ವಕರ್ಮ ಸೃಷ್ಟಿ ಮಾಡಿರೋದು. ಪಂಚಮುಖಿ ವಿಶ್ವಕರ್ಮ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಮೂರು ಯುಗಗಳಲ್ಲಿ ಸೂರ್ಯ ಚಂದ್ರ ಇರುವವರೆಗೂ ಅವರ ಆಯುಧಗಳು, ಅವರ ಭಾವ ಅವರಿಂದನೇ ನಡೀತಾ ಇದೆ. ಎಲ್ಲ ಮಾನವನಿಗೆ ಬೇಕಾಗಿರುವಂತ ಆಯುಧಗಳು, ದೇವಾನ್ ದೇವರಿಗೆ ಬೇಕಾಗಿರುವಂತ ಆಯುಧಗಳು, ರಥ, ಅರಮನೆಗಳು, ಆಸ್ಥಾನಗಳು ಎಲ್ಲ ಅವರು ವಿಶ್ವಕರ್ಮ ಸೃಷ್ಟಿಕರ್ತರು. ಅವರಿಂದನೇ ಸೃಷ್ಟಿ. ಭೂಲೋಕದಲ್ಲಿ ಒಬ್ಬ ಮಾನವ ಮಗು ತಾಯಿಯಿಂದ ಬಂದಾಗಿಂದಾನು ಆ ಬಂಧ ತೆಗೆಯುವವರೆಗೂ, ಕಟ್ ಮಾಡಿದ ಸ್ಟಾರ್ಟ್ ಅಲ್ಲಿಂದಾನು ಅಂತ್ಯಕ್ರಿಯೆ ಆಗುವವರೆಗೂ, ಆತ್ಮ ಬಿಟ್ಟು ಜೀವ ಹೋಗುವವರೆಗೂ ಈ ವಿಶ್ವಕರ್ಮ ಆಯುಧಗಳು ಬೇಕು. ಒಬ್ಬ ರೈತನ ಬೆನ್ನೆಲುಬು ಅಂದ್ರೆ ವಿಶ್ವಕರ್ಮ. ಆ ರೈತನಿಗೆ ನೇಗಿಲು, ಕೊಂಡಿ, ಕಾರಿ, ಚೆನಿಗೆ, ಗಡಾರಿ, ಅದಕ್ಕಿಂತ ಹೆಚ್ಚಾಗಿ ತಾಯಿ, ಒಬ್ಬ ಮದುವೆಗೆ ಸಾಕ್ಷಿ ಆಗಿರ್ಬೇಕು ಅಂದ್ರೆ ಒಂದು ತಾಳಿ ಬೇಕು. ಆ ತಾಳಿ ಸಾಕ್ಷಿ ವಿಶ್ವಕರ್ಮ. ಒಬ್ಬ ಯಾವುದಕ್ಕೂ ವೈದಿಕಕ್ಕೆ ಒಂದು ವೈದಿಕ ಬೇಕು ಅಂದ್ರೆ ಎಲ್ಲ ಆಯುಧಗಳು ನಮ್ಮವೇ ಈ ವಿಶ್ವಕರ್ಮಂದು. ವಿಶ್ವಕರ್ಮ ಸೃಷ್ಟಿಕರ್ತ, ಅದಕ್ಕೆ ಜಗತ್ ವಿಶ್ವಕರ್ಮ, ಜಗತ್ ಗುರುಗಳವರು. ಇವ್ರಿಗೆ ಜಾತಿ ಭೇದ ಪಂಗಡ ಇಲ್ಲ ಅವರಿಗೆ. ಎಲ್ಲಾ ಜಾತಿಯವರಿಗೂ, ಎಲ್ಲಾ ಪಂಗಡದವ್ರಿಗೂ ವಿಶ್ವಕರ್ಮ ಭಗವಾನ್. ವಿಶ್ವಕರ್ಮನಿಗೆ ಅಲ್ಲ, ಪ್ರತಿಯೊಬ್ಬ ಜಾತಿಗೂ ಎಲ್ಲದಕ್ಕೂ ಆಯುಧಗಳು ಬೇಕು, ಎಲ್ಲದಕ್ಕೂ ಅವ್ರ ಸಹಾಯ ಬೇಕು ವಿಶ್ವಕರ್ಮ. ಎರಡು ಮಾತು ಮಾತಾಡಿ ಮುಗಿಸ್ತಾ ಇದ್ದೀನಿ. ನನ್ನ ಜೈ ವಿಶ್ವಕರ್ಮ.
ವಿಶ್ವಕರ್ಮ ದಿನಾಚರಣೆಯ ಅಂಗವಾಗಿ ಎಲ್ಲ ಕುಲಬಾಂಧವರಿಗೂ ಆರ್ಥಿಕ ಶುಭಾಶಯಗಳು. ಈ ಒಂದು ಸರ್ಕಾರ ಆಯೋಜನೆ ಮಾಡಿರ್ತಕ್ಕಂಥ ಒಂದು ಪ್ರತಿಯೊಂದು ಕುಲಬಾಂಧವರ ಆಚರಣೆ ಬಗ್ಗೆ ನೋಡಿದರೆ ನಮ್ಮ ಕುಲಬಾಂಧವರ ಒಂದು ಆಚರಣೆ 100ಕ್ಕೂ 100ರಷ್ಟು ಕುಂಠಿತವಾಗಿದೆ. ಯಾಕಪ್ಪ ಅಂತಂದ್ರೆ ಪ್ರತಿಯೊಂದು ಜಾತಿ ವರ್ಗಕ್ಕೂ ಸರ್ಕಾರ ಒಂದೇ ರೀತಿಯಾಗಿರ್ತಕ್ಕಂಥ ಒಂದು ಅನುದಾನ ನೀಡ್ತಾ ಇದೆ. ಅವರಲ್ಲಿ ಒಗ್ಗಟ್ಟಿದೆ. ಒಗ್ಗಟ್ಟನ್ನ ಒಂದುಗೂಡಿಸಿ ಎಲ್ಲರಿಗೂ ತಿಳುವಳಿಕೆ ನೀಡಿ ಸುಮಾರು ಸಾವಿರಾರು ಜನ ಸೇರ್ತಕ್ಕಂಥ ಒಂದು ಪಂಗಡಗಳು ಇದ್ದಾವೆ. ಆದರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ದಯವಿಟ್ಟು ನಿಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ತೀನಿ, ಈ ವಿಶ್ವವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಜನಾಂಗ ನಮ್ಮದು. ದೇವರು ಅಂದ್ರೆ ಈ ಜನಾಂಗಕ್ಕೆ ಯಾರಿಗೂ ಗೊತ್ತಿಲ್ಲ. ದೇವರಿಗೆ ಒಂದು ರೂಪವನ್ನು ಕೊಟ್ಟು ಯಾವ ದೇವರು ಯಾವ ರೂಪ ಯಾವ ರೀತಿ ಇರ್ತಾರೆ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ವಿಶ್ವ ಬ್ರಾಹ್ಮಣರು. ಇಂಥ ಕುಲಬಾಂಧವರು ಈ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೇರ್ಬೇಕು ಅಂದ್ರೆ ನಮ್ಮಲ್ಲಿ ಒಂದು ಆಸಕ್ತಿ ಬರಬೇಕು. ನಮ್ಮ ಜಾತಿ, ನಮ್ಮ ಕುಲ, ನಮ್ಮ ಮತ ಅನ್ನೋದು ಹುಟ್ಟು ಬರಬೇಕು. ಅದು ಹುಟ್ಟು ಬಂದಾಗ ಮಾತ್ರ ನಮ್ಮ ಈ ಒಂದು ದಿನಾಚರಣೆ ವಿಜೃಂಭಣೆಯಾಗಿ ಆಚರಣೆ ಸಾಧ್ಯ ಅಂತ ಹೇಳ್ತಾ, ಈ ಸಾರಿ ನಡೀತಕ್ಕಂಥ ಒಂದು ಆಚರಣೆ ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ಸ್ಟೇಟ್ ಮಟ್ಟಕ್ಕೆ ತುಂಬಾ ಹೆಸರುವಾಸಿ ಪಡೆಯಬೇಕು ಅಂತ ಒಂದು ಕೀರ್ತಿ ತರ್ತಕ್ಕಂಥದ್ದು ನಮ್ಮ ಎಲ್ಲ ಕುಲಬಾಂಧವರಲ್ಲಿದೆ. ಅದನ್ನ ಮನದಲ್ಲಿಟ್ಟುಕೊಂಡು ಆದಷ್ಟು ಪ್ರತಿಯೊಬ್ಬರನ್ನೂ ಸಹ ಈ ಒಂದು ಕೇಂದ್ರ ಬಿಂದುಗೆ ತರಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಈ ಒಂದು ನಾಲ್ಕು ಮಾತುಗಳನ್ನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆಗಳು. ಜೈ ಹಿಂದ್.
ನಮ್ಮ ಅಧಿಕಾರಿಗಳಿಗೆ ಹಾಗೂ ನಮ್ಮ ವಿಶ್ವಕರ್ಮದ ಹಿರಿಯರಿಗೂ ಕಿರಿಯರಿಗೂ ನಮ್ಮ ಪತ್ರಿಕಾ ಮಿತ್ರರಿಗೂ ಯೂಟ್ಯೂಬ್ ಚಾನಲ್ ಅವರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ವಿಶ್ವಕರ್ಮ ಜಯಂತ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಈ ದಿನ ಪ್ರತಿ ವರ್ಷದಂತೆ ಪ್ರತಿಯೊಂದು ಕುಲ ಬಾಂಧವರಿಗೂ ಒಂದೊಂದು ಆಚರಣೆ ಅನ್ನೋದು ಬರುತ್ತೆ. ಅದೇ ತರಹ ಅವ್ರದೇ ಒಂದು ಆಚರಣೆ ಮುಖಾಂತರ ನಾವು ನೋಡೋದಾದ್ರೆ ಈ ಒಂದು ಸೆಪ್ಟೆಂಬರ್ 17ನೇ ತಾರೀಕು ನಮ್ಮ ವಿಶ್ವಕರ್ಮ ಜಯಂತ್ಯೋತ್ಸವ ತುಂಬಾ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ನಾವು ಮಾಡುವಂತ ಆಚರಣೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಶ್ವಕರ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಆಚಾರಿ ಅಂತಂದ್ರೆ, ವಿಶ್ವಕರ್ಮ ಅಂತಂದ್ರೆ ಯಾರು ಅನ್ನೋ ಒಂದು ಮಟ್ಟಕ್ಕೆ ಹೋಗುವಂತ ಸಂದರ್ಭದಲ್ಲಿ ಆ ಒಂದು ನಮ್ಮ ಜಕಣಾಚಾರ್ಯವರಾಗಿರ್ಬೋದು, ಡಂಕಣಾಚಾರ್ಯವರಾಗಿರ್ಬೋದು, ಅವರ ಒಂದು ಸ್ವರೂಪನ ಪಡ್ಕೊಂಡು ಅವರ ಒಂದು ಮುಖಾಂತರ ಈ ಡಂಕಣಾಚಾರಿ, ಜಕಣಾಚಾರಿ ಎಲ್ಲರನ್ನೂ ನಾವು ಕಟ್ಟುಕತೆಯಲ್ಲಿ ನಾವು ಪ್ರತಿಯೊಂದು ಪಠ್ಯ ಪುಸ್ತಕಗಳಲ್ಲಿ ನಾವು ಓದ್ತಾ ಇದ್ವಿ, ಕೇಳಿಸ್ಕೊಳ್ತಾ ಇದ್ವಿ. ಆದ್ರೆ ಅವರ ಒಂದು ರೂಪದಲ್ಲಿ ನಮ್ಗೆ ಇಡೀ ದೇಶಕ್ಕೇನೆ ಒಂದು ಕೀರ್ತಿ ಕೊಡುವಂತ ಒಂದು ವ್ಯಕ್ತಿ ಬಂದು ನಮ್ಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ಶಿಲೆಯನ್ನು, ರಾಮಲಲ್ಲ ಶಿಲೆಯನ್ನು ಸ್ಥಾಪಿಸಿ ಅರುಣ್ ಯೋಗಿರಾಜ್ ಅವರು ನಮ್ಮ ವಿಶ್ವಕರ್ಮ ಕುಲಬಂಧವರಿಗೆ ಒಂದು ಗೌರವ ತಂದುಕೊಡುವಂತ ಕೆಲಸನ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಅರುಣ್ ಯೋಗಿರಾಜ್ ಅವರು ಕೂಡ ವಿಶ್ವಕರ್ಮದ ಜಯಂತ್ಯೋತ್ಸವನ ಹೇಳುವಂತ ಒಂದು ಶುಭ ದಿನ. ಈ ದಿನ ನಾವು 17ನೇ ತಾರೀಕು 30 ಪಂಚಾಯತಿಗಳಿಂದ 30 ಪಲ್ಲಕ್ಕಿಗಳ ಮುಖಾಂತರ ಈ ಒಂದು ಜಯಂತಿನ ನಾವು ಮಾಡಬೇಕಾಗಿತ್ತು. ಆದ್ರೆ ಸಮಯಾಭಾವ ಕಡಿಮೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಮಾಡುವಂತ ಒಂದು ದಿನಾಂಕನ ಹಿರಿಯರೆಲ್ಲರೂ ಸೇರಿ ನಿಗದಿಪಡಿಸಿದ್ದಾರೆ. ಅದೇ ಶಾಸಕರು, ನಮ್ಮ MLA ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಅವ್ರದೇ ಆದಂತ ಒಂದು ಟೈಮ್ ಟೇಬಲ್ ಇಲ್ಲದೆ ಇರೋದ್ರಿಂದ ಅವರು ಒಂದು 27ನೇ ತಾರೀಕೇನೋ ಕೊಟ್ಟಿದ್ದಾರೆ ಅಂತೇಳಿ ಒಂದು ಕೇಳ್ಪಟ್ಟಿದ್ವಿ. ಅದ್ರ ಬಗ್ಗೆ ಅಧ್ಯಕ್ಷರು ಸಂಪೂರ್ಣವಾಗಿ ಡೀಟೇಲ್ ಕೊಡ್ತಾರೆ. ಈ ಸರಿ ನಾವು ಹೋದ ವರ್ಷ ನಾವು ಇದೇ ಒಂದು ರೂಮಲ್ಲಿ ನಾವೇನು ವಿಶ್ವಕರ್ಮ ಜಯಂತಿ ಮಾಡಿದ್ವಿ, ಹೋದ ಸರಿಗಿಂತ ಎರಡರಷ್ಟು ಜನಸಂಖ್ಯೆ ಇವತ್ತು ಅತಿ ಹೆಚ್ಚಿಗೆ ಸೇರಿದೀವಿ ನಾವು. ಅಂದ್ರೆ ನಮ್ಮಲ್ಲಿ ದಿನೇ ದಿನೇ ಬರ್ತಾ ಬರ್ತಾ ಒಗ್ಗಟ್ಟು ಅನ್ನೋದು ಅತಿ ಹೆಚ್ಚಿಗೆ ಆಗುವಂತ ಸಂದರ್ಭ ಕಾಣ್ತಿದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಬರುವಂತ ದಿನದಲ್ಲಿ ನಾವು ವಿಶ್ವಕರ್ಮ ಜಯಂತಿನ ಒಂದೇ ಅಲ್ಲ ನಾವು ಆಚರಣೆ ಮಾಡುವಂಥದ್ದು, ನಮ್ಮಲ್ಲಿರುವಂತಹ ಒಂದು ತೊಂದರೆ ಕುಂದು ಕೊರತೆಗಳೇನಿದೆ ವಿಶ್ವಕರ್ಮ ಸಮುದಾಯದವರಿಗೆ ಸಂಬಂಧಪಟ್ಟಂತೆ ಏನು ಕುಂದು ಕೊರತೆಗಳಿದೆ ಅದ್ರ ಬಗ್ಗೆ ಎಲ್ಲಾನು ಕೂಲಂಕುಷವಾಗಿ ಕುತ್ಕೊಂಡು ತುಂಬಾ ಸಮಾಧಾನವಾಗಿ ನಾವು ಮಾತಾಡ್ಕೊಂಡ್ರೆ ಇದೆಲ್ಲ ಪರಿಹಾರ ಆಗುತ್ತೆ. ಇಲ್ಲ ಅಂತಂದ್ರೆ ಬರೋ ವರ್ಷನೂ ಈ ತರ ಬಂದು ನಾವು ಜಯಂತಿ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇನೆ. ಸೊ ಹಾಗಾಗಿ ಈ ಒಂದು ಸಮಾವೇಶ ಆದ ನಂತರ ನಾವೆಲ್ಲರೂ ನಮ್ಮ ವಿಶ್ವಕರ್ಮ ಸಮುದಾಯ ಭವನದಲ್ಲಿ ಇವತ್ತು ನಾವು ಸೇರ್ಬೋದು. ಇಲ್ಲಿಂದ ಹೋಗ್ತಿದ್ದಂಗೆ ನಾವು ಅಲ್ಲಿ ಹೋಗಿ ಸೇರಿ ಒಂದಷ್ಟು ಚರ್ಚೆ ಮಾಡಿ ಯಾವ ದಿನ ನಾವು ಒಳ್ಳೆ ದಿನ ನಾವು ಒಂದು ವಿಶ್ವಕರ್ಮ ಜಯಂತ್ಯೋತ್ಸವಕ್ಕೆ ನಾವು 30 ಪಂಚಾಯತಿಗಳಿಂದ 30 ಪಲ್ಲಕ್ಕಿಗಳನ್ನ ಯಾವ ರೀತಿಯಲ್ಲಿ ನಾವು ತರಿಸುವಂತ ಕಾರ್ಯಕ್ರಮ ನಾವು ಮಾಡಬೇಕು, ಆ ಒಂದು ಪಂಚಾಯತಿಯಲ್ಲಿ ಯಾರಿಗೊಂದು ಜವಾಬ್ದಾರಿ ವಹಿಸ್ಬೇಕು, ಯಾರು ಅಚ್ಚುಕಟ್ಟಾಗಿ ಆ ಒಂದು ಜವಾಬ್ದಾರಿನ ನಿಭಾಯಿಸ್ಕೊಂಡ್ ಬರ್ತಾರೆ. ಪ್ರತಿಯೊಂದು ಮನೆಯಿಂದನೂ ಬರೀ ಗಂಡ್ಮಕ್ಳು ಮಾತ್ರ ಬರುವಂತದ್ದಲ್ಲ, ಪ್ರತಿಯೊಂದು ಮನೆಯಿಂದನೂ ಹೆಣ್ಮಕ್ಳು ಮತ್ತೆ ಚಿಕ್ಕ ಮಕ್ಳು ಪ್ರತಿಯೊಬ್ರು ಬರ್ಬೇಕು. ನಮ್ಮ ವಿಶ್ವಕರ್ಮ ಜಯಂತಿ ಏನು ಅನ್ನೋದು ಪ್ರತಿಯೊಬ್ರು ನೋಡ್ಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲ ಹಿರಿಯರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ ಹೇಳ್ತಾ, ಈ ಒಂದು ವಿಶ್ವಕರ್ಮ ದಿನಾಚರಣೆಯನ್ನ ತುಂಬಾ ಅಚ್ಚುಕಟ್ಟಾಗಿ, ಸರಳವಾಗಿ ಈ ಒಂದು ತಾಲೂಕು ಕಚೇರಿಯಲ್ಲಿ ಎಲ್ಲ ವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡಿ ತುಂಬಾ ಚೆನ್ನಾಗಿ ಎಲ್ಲ ಜನನು ಹಾಜರಿದ್ದು ಇದನ್ನು ಯಶಸ್ವಿಗೊಳಿಸಿದ್ದಾರೆ. ತಮ್ಮೆಲ್ಲರಿಗೂ ವಂದಿಸಿ ಈ ಕಾರ್ಯಕ್ರಮವನ್ನು ಮುಕ್ತಾಯ.